ಈ ಮಗು ಯಾರನ್ನು ತಂದೆ ಅಂತ ಕರೀಬೇಕು ಹೇಳಿ? ರಾಜ್ಯದ ಜನತೆಯೊಂದಿಗೆ ಕೇಳ್ತಾ ಇರೋ. ಈ ಮಗು ಯಾರಿಗೆ ತಂದೆ ಅಂತ ಕರಿ? ಈ ಕಂದ ಮಗಳನ್ನೆಲ್ಲ ಅನಾಥ ಮಾಡುವಂತ ಈ ಪ್ರವೃತ್ತಿ ಯಾವಾಗ ಇದು ನಿಲ್ತದೆ? ಈ ಮಗು ಯಾರು ನೀನು ತಂದೆ, ಜೀವನ ಪೂರ್ತಿ ತಂದೆ ಅಂತ ಯಾರಿಗೆ ಕರಿಬೇಕು? ಯಾವ ಪರಿಹಾರದಿಂದ ಈ ಮಗುವಿಗೆ ಏನು ಪ್ರಯೋಜನ ಇದೆ? ಈ ಕುಟುಂಬಕ್ಕೆ ಏನು ಪ್ರಯೋಜನ? ಏನು ಬೇಕಾದ್ರೂ ನಮಗೆ ಮಾಡ್ಬೋದು, ಇವರಿಗೆ ಹೇಗೆ ಕೊಡುವುದು ಪರಿಹಾರ? ಯಾಕೆ ಹೀಗಾಗ್ತಾ ಇದೆ ನಮ್ಮ ಕರಾವಳಿ? ಯಾಕೆ ಹೀಗೆ ಮಾಡ್ತಾರೆ? ಈ ಮಗು ನಾಳೆ ಯಾರನ್ನು ತಂದೆ ಅಂತ ಕರಿಬೇಕು? ಒಂದೂವರೆ ವರ್ಷ ವಯಸ್ಸಿನ ಮಗು, ಒಂದೂವರೆ ವರ್ಷ ವಯಸ್ಸಿನ ಮಗು ಬೆಳೆದು ಬಾಳಬೇಕಾದಂಥ ಮಕ್ಕಳು ತಂದೆ ಅಂತ ಯಾರಿಗೆ ಕರಿಬೇಕು? ಯಾಕೆ ನಿಮ್ಮ ಮನಸ್ಸು ಒಂದಿಂಚು ಮನುಷ್ಯತ್ವವನ್ನು ತೋರಿಸ್ತಾ ಇಲ್ಲ? ನೀವು ನೋಡಿ, ಅಮಾಯಕ ಒಬ್ಬ ವ್ಯಕ್ತಿ, ಅವರ ಒಬ್ಬ ದಿನ ಕೂಲಿ ಮಾಡುವಂಥ ಅಥವಾ ದಿನ ಕಸುಬು ಮಾಡುವಂಥ ಒಬ್ಬ ವ್ಯಕ್ತಿ ಹೊರಗಡೆ ಹೋಗುವಾಗ ಈ ರೀತಿ ದಾರುಣವಾಗಿ ಕೊಲ್ತಾರೆ ಅಂತ ಹೇಳಿದರೆ ಒಂದು ಪ್ರಾಣಿ ಪ್ರಾಣಿ ಅಥವಾ ಒಬ್ಬ ರಾಕ್ಷಸಿಗೂ ಇಂಥ ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ತೀವ್ರವಾಗಿ ಕೊಚ್ಚಿ ಕೊಲೆ ಮಾಡ್ತಾರೆ. ಆ ಆ ವ್ಯಕ್ತಿ ಕೇಳ್ತಾ ಇದ್ದಾರಂತೆ, ಅಬ್ದುಲ್ ರಹಮಾನ್ ಕೇಳ್ತಾ ಇದ್ದಾರಂತೆ, ಯಾಕೆ ಕೊಲ್ತಾ ಇದ್ದೀರಾ ಅಂತ ಹೇಳಿ. ಆದರೂ ಈ ನರ ರಾಕ್ಷಸರಿಗೆ ಒಂದು ಮಾನವೀಯತೆ ಬಂದಿಲ್ಲ. ನೀವು ನೋಡಿ, ದಿನನಿತ್ಯದ ಅದ್ ಅವರ ವ್ಯಾಪಾರಕ್ಕಾಗಿ ಹೊರಟಂತಹ ಅಬ್ದುಲ್ ರಹಮಾನ್ ತೀವ್ರ ಥರದಲ್ಲಿ ಕೊಲ್ತಾರೆ ಅಂತ ಹೇಳಿದರೆ ಈ ಕರಾವಳಿ ಜಿಲ್ಲೆಯ ಮಾನವೀಯತೆ ಎಲ್ಲಿ ಹೋಗಿದೆ ನೀವು ನೋಡಿ. ಈಗ ನೋಡಿ, ನಾನು ಕೇಳ್ತಾ ಇರೋ ರಾಜ್ಯದ ಜನತೆಯೊಂದಿಗೆ ಆ ಮಗುವನ್ನು ನಿಲ್ಲತ್ತಿ ಇವರಿಗೆ ಯಾರು ಈ ಈ ಎಲ್ಲ ಚರ್ಚೆ ಮಾಡ್ತಾರೆ, ಮುಖ್ಯಮಂತ್ರಿಯಿಂದ ಆದಿಯಾಗಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳು, ಅದೇ ರೀತಿ ನಾವೆಲ್ಲರೂ ಬಂದಿದ್ದೀವಿ, ನಾವೆಲ್ಲರೂ ಚರ್ಚೆ ಮಾಡ್ತಾ ಇದ್ದೀವಿ, ಮರಣದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಈ ತಂದೆಗೆ ಮಗನನ್ನು ಕೊಡುವವರು ಯಾರು? ನಾವು ಏನು ಬೇಕಾದರೂ ಕೊಡ್ಬೋದು. ಅಬ್ದುಲ್ ಖಾದರ್ ಆಕಾಗೆ ಮಗನನ್ನು ಕೊಡುವವರು ಯಾರು? ಕೊಡಲು ಸಾಧ್ಯನಾ ನಮಗೆ? ಯಾರಿಗಾದರೂ ಕೊಡಲು ಸಾಧ್ಯನಾ? ಈ ಮಗು ನೋಡಿ, ಮೂರುವರೆ ವರ್ಷ ವಯ ವಯಸ್ಸಿರುವಂಥ ಆ ಮಗುವನ್ನು ನೋಡಿ. ಆ ಮಗು, ಈ ಮಗುವಿಗೆ ಯಾರು ತ ಈ ಮಗು ಯಾರನ್ನು ತಂದೆ ಅಂತ ಕರೀಬೇಕು ಹೇಳಿ? ರಾಜ್ಯದ ಜನತೆಯೊಂದಿಗೆ ಕೇಳ್ತಾ ಇರೋ. ಈ ಮಗು ಯಾರಿಗೆ ತಂದೆ ಅಂತ ಕರಿ? ಈ ಕಂದ ಮಗಳನ್ನೆಲ್ಲ ಅನಾಥ ಮಾಡುವಂತ ಈ ಪ್ರವೃತ್ತಿ ಯಾವಾಗ ಇದು ನಿಲ್ತದೆ? ಯಾರಾದರೂ ಆಗಲಿ, ಯಾವುದೇ ಜಾತಿ ಇರಲಿ, ಯಾವುದೇ ಧರ್ಮ ಇರಲಿ, ಈ ಮಗು ಯಾರು ನೀನು ತಂದೆ, ಜೀವನ ಪೂರ್ತಿ ತಂದೆ ಅಂತ ಯಾರಿಗೆ ಕರಿಬೇಕು? ಯಾವ ಪರಿಹಾರದಿಂದ ಈ ಮಗುವಿಗೆ ಏನು ಪ್ರಯೋಜನ ಇದೆ? ಈ ಕುಟುಂಬಕ್ಕೆ ಏನು ಪ್ರಯೋಜನ ಇದೆ?
ನಮ್ಮೆಲ್ಲರನ್ನು ನಮ್ಮ ತಂದೆ ತಾಯಿ ಕಾಯ್ತಾ ಇದ್ದಾರೆ ಮನೆಯಲ್ಲಿ. ನಮ್ಮ ಪತ್ನಿಯರು, ಚಿಕ್ಕ ಕಂದ ಮಗಳು, ನನಗೆ ಮೂರು ವರ್ಷದ ಮಗು ಇದ್ದಾರೆ. ನನಗೆ ನೆನಪಾಗ್ತಾ ಇದೆ, ಬೆಂಗಳೂರಲ್ಲಿ ಬಿಟ್ಟು ಬಂದಿದ್ದೀನಿ. ಏನು ಬೇಕಾದರೂ ನಮಗೆ ಮಾಡ್ಬೋದು, ಇವರಿಗೆ ಹೇಗೆ ಕೊಡುವುದು ಪರಿಹಾರ? ಯಾಕೆ ಹೀಗಾಗ್ತಾ ಇದೆ ನಮ್ಮ ಕರಾವಳಿ? ಯಾಕೆ ಹೀಗೆ ಮಾಡ್ತಾ? ಯಾರಿಗೋ ಯಾರದೋ ಯಾರದೋ ಹಾಗೆ ಯಾರ ಮೇಲೆಯೋ ದ್ವೇಷ ಈ ಅಮಾಯಕರ ಮೇಲೆ ನೀವು ಮಾಡಿದರೆ ಇದು ಎಲ್ಲಿ ಹೊರಟೋಗ್ಬೇಕು? ನಮ್ಮ ಗತಿ ಏನಾಗಬೇಕು? ಎಲ್ಲರೂ ಬರ್ತಾರೆ, ಮುಖ್ಯಮಂತ್ರಿ ಬರ್ಬೋದು, ಮಂತ್ರಿಗಳು ಬರ್ಬೋದು, ಪರಿಹಾರನೂ ಸಿಗ್ಬೋದು, ಎಲ್ಲವೂ ಕೊಡ್ಬೋದು. ನಾನು ನಿನ್ನೆನೆ ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಮಾತಾಡಿದಾಗ ನಮ್ಮ ಸಚಿವರು ಹೇಳಿದರು, ನಾನು ಐವತ್ತು ಲಕ್ಷ ರೂಪಾಯಿ ಯಾವ ಕುಟುಂಬಕ್ಕೆ ಕೊಡ್ತೀನಿ ಅಂತ ಜಮೀರ್ ಅಹಮದ್ ಅವರು ಹೇಳಿದರು. ಇವತ್ತು ಹೇಳಲಿಕ್ಕೂ ಹೇಳಿದರು, ರಾಜಕೀಯ ತಿರುವು ಹಲವು ಪಡೀಬೋದು. ಅವ್ರು ಹೇಳಿದರು, ನೋಡಿ ಆ ಕುಟುಂಬಕ್ಕೆ ನಾನು ಐವತ್ತು ಲಕ್ಷ ನನ್ನ ಸ್ವಂತ ಇದರಲ್ಲಿ ನಾನು ಕೊಡ್ತೀನಿ ಅಂತ ಜಮೀರ್ ಅಹಮದ್ ಅವರು ಹೇಳಿದರು. ಈ ಕುಟುಂಬಕ್ಕೆ ಇವತ್ತಿನಿಂದ ನಾವು ಏನಾದರೂ ಫಂಡ್ ಬೇಕಾದರೆ ಆ ರೀತಿ ಕೋಟಿಗಟ್ಟಲೆ ನಮಗೆ ಕೊಡ್ಬೋದು. ಆದರೆ ಈ ಮಗುವಿಗೆ ತಂದೆ ಕೊಡುವವರು ಯಾರು? ಈ ಮಗು ನಾಳೆ ಯಾರನ್ನು ತಂದೆ ಅಂತ ಕರಿಬೇಕು? ಒಂದೂವರೆ ವರ್ಷ ವಯಸ್ಸಿನ ಮಗು. ನಮ್ಮ ಮನುಷ್ಯತೆ ಎಲ್ಲಿ ಹೋಗ್ತಾ ಇದೆ ನೋಡಿ. ಚಿಕ್ಕ ಮಗು ನೋಡಿ, ಒಂದೂವರೆ ವರ್ಷ ವಯಸ್ಸಿನ ಮಗು, ಬೆಳೆದು ಬಾಳಬೇಕಾದಂಥ ಮಕ್ಕಳು ತಂದೆ ಅಂತ ಯಾರಿಗೆ ಕರಿಬೇಕು? ಯಾಕೆ ನಿಮ್ಮ ಮನಸ್ಸು ಒಂದಿಂಚು ಮನುಷ್ಯತ್ವವನ್ನು ತೋರಿಸ್ತಾ ಇಲ್ಲ? ಮನುಷ್ಯತ್ವವಿಲ್ಲದ ನಾವು ಮನುಷ್ಯರಾಗಿ ಯಾವ ಧರ್ಮಕ್ಕೆ ಏನು ಪ್ರಯೋಜನ ಇದೆ? ಯಾವ ಧರ್ಮ ಯಾವ ಜಾತಿಯಾಗಿ ಏನು ಪ್ರಯೋಜನವಿದೆ? ರಾಜ್ಯದ ಜನತೆಯೊಂದಿಗೆ ಹೇಳಲಿಕ್ಕಿರೋದು, ದಯವಿಟ್ಟು ಈ ಕೊಲೆಯನ್ನು, ಕೊಲೆಗಡುಕರನ್ನು, ಈ ಕೊಲೆಗಡುಕರು ಮಟ್ಟ ಹಾಕುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಲೇಬೇಕು. ಅದು ನಮ್ಮ ಇಡೀ ಸಮುದಾಯದ ಬೇಡಿಕೆ. ಈ ಗಾಯಾಳುವಾದಂತಹ, ಈ ಇದರಿಂದ ಪಾರಾದಂಥ ಕಲಂದರ್ ಶಾಫಿ, ನೀವು ನೋಡಿ ಅಂಗವಿಕಲ ಆದಂಥ ತಂದೆ, ಸ್ವಲ್ಪ ಇಲ್ಲಿ ಇಲ್ಲಿ ತರಿಸಿ ಶಾಫಿಯ ತಂದೆಯನ್ನು ಸ್ವಲ್ಪ ನೋಡಿ, ಏನು ಇವರಿಗೆ ಏನಾಗಿದೆ ನನಗೆ ಅರ್ಥವಾಗದಂತ ಇದು ನೋಡಿ. ಆ ಆ ಮಗನಿಗೆ ಏನಾದರೂ ಏನಾದರೂ ಅನಾಹುತ ಆಗಿದ್ರೆ ಏನು ಮಾಡಬೇಕಾಗಿತ್ತು? ಈಗ I C U ಅಲ್ಲಿದ್ದಾರೆ. ಏನು ಇಂಥ ಅಮಾಯಕರಿಗೆ, ಬಡವರಿಗೆ, ಒಬ್ಬನೇ ಮಗ ಕಲಂದರ್ ಶಾಫಿ, ಒಬ್ಬನೇ ಮಗ, ಅಲ್ಲಾಹ್ ದೀರ್ಘ ಶಾಫಿಯತನ್ನು ನೀಡೋದು.
ಅಲ್ಲಿ ಕೂತ್ಕೊಳ್ಳಿ. ನಿನ್ನೆಯಿಂದ ನಮ್ಮ ಇಡೀ ಸಮುದಾಯದ ನಾಯಕರು ನಿರಂತರ ಅವರ ಹುದ್ದೆಗೆ ರಾಜೀನಾಮೆ ಕೊಟ್ಟು ಈ ಕುಟುಂಬದೊಂದಿಗೆ ಅವರು ಎಲ್ಲ ವಿಧವಾದಂತಹ ಬೆನ್ನೆಲುಬಾಗಿ ನಿಂತಿದ್ದಾರೆ. ನಮ್ಮ ದಕ್ಷಿಣ Kannada ನಾನು ಅವರನ್ನು ಅಪ್ರಿಷಿಯೇಟ್ ಮಾಡ್ತೀನಿ, ಅಭಿನಂದಿಸ್ತಾ ಇದ್ದೀನಿ. ನಮಗೆ ಹುದ್ದೆ ಯಾವುದು ಮುಖ್ಯ ಅಲ್ಲ, ನಮಗಿಲ್ಲಿ ಶಾಶ್ವತವಾದಂತಹ ಒಂದು ಕೋಮು ಮುಕ್ತವಾದಂತಹ ಒಂದು ಜಿಲ್ಲೆ ಆಗಬೇಕಿದು. ಇದಕ್ಕೆ ಗೃಹಮಂತ್ರಿಗಳು ಅದೇ ರೀತಿ ಮುಖ್ಯಮಂತ್ರಿಗಳೊಂದಿಗೆ ನಿನ್ನೆ ಚರ್ಚೆ ಮಾಡಿದಾಗ ಶಾಶ್ವತ ಪರಿಹಾರ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ಭರವಸೆಯಲ್ಲಿ ಬರೇ ಭರವಸೆಯಿಂದ ನಮ್ಮ ಜಿಲ್ಲೆಯ ಯಾರು ಅದನ್ನು ನಂಬಿಕೊಂಡಿಲ್ಲ. ಯಾಕೆಂದರೆ ಕಳೆದ ಒಂದು ಅಶ್ರಫಿನ ಕೊಲೆ ನಡೆದಾಗ ಗೃಹ ಮಂತ್ರಿಗಳು ಹೇಳಿದರು, ಆ್ಯಂಟಿ ಕಮ್ಯುನಲ್ ಫೋರ್ಸನ್ನು ನಾವು ಕಾರ್ಯರೂಪಕ್ಕೆ ತರ್ತೀವಿ ಅಂತ ಹೇಳಿ. ಇನ್ನೂ ಆಗಿಲ್ಲ. ಅದರ ಎಡೆಯಲ್ಲಿ ಎರಡು ಮೂರು ಕೊಲೆ ಆಯಿತು. ಆ್ಯಂಟಿ ಕಮ್ಯುನಲ್ ಫೋರ್ಸ್ ಅದು ತುಂಬ ಅಗತ್ಯ ನಮ್ಮ ಕರಾವಳಿ ಜಿಲ್ಲೆಗೆ. ಅದರಲ್ಲಿ ಯಾವುದೇ ಕಠಿಣ ಶಿಕ್ಷೆ ಇದೋ, ಹೇಟ್ ಹೇಟ್ ಸ್ಪೀಚ್ ಏನಿದೆಯೋ, ದ್ವೇಷ ಭಾಷಣ ಯಾರು ಮಾಡುತ್ತಾರೋ ಅವರಿಗೆ ಮರಣದಂಡನೆ ಕೊಡುವಂತಹ ಶಿಕ್ಷೆ ಯಾವ ಹಂತದಲ್ಲೂ ಸರ್ಕಾರ ಮಾಡಲ್ವೋ ಅಷ್ಟರ ತನಕ ಈ ಕೊಲೆ ನಡೆಯುತ್ತಲೇ ಇರ್ತದೆ. ಹೋದ ತಕ್ಷಣ ಬೇಲ್ ತಗೊಂಡು ಬರ್ತಾರೆ, ಪ್ರಭಾವಿಗಳಿರ್ತಾರೆ, ಅವರ ಹಿಂದೆ ರಾಜಕೀಯ ಶಕ್ತಿಗಳಿರ್ತಾರೆ. ಆ ಶಕ್ತಿಗಳಲ್ಲಿ ಇವತ್ತು ನಾವೆಲ್ಲ ಬಂದಿದ್ದೀವಿ, ಇವತ್ತು ಮನೆಗೆ ಬಂದಿದ್ದೀವಿ. ನಾಳೆ ಯಾರು ಬರ್ತಾರೆ, ಯಾರಿದ್ದಾರೆ ಈ ಮಕ್ಕಳನ್ನು ನೋಡೋಕೆ? ಅವರಿಗೆ ತಂದೆ ಕೊಡುವವರು ಯಾರು? ಎತ್ತ ಹೆತ್ತಬ್ಬೆ ಮನೆಯಲ್ಲಿದ್ದಾರೆ. ಆ ತಾಯಿಗೆ ತನ್ನ ಮಗನನ್ನು ಕಳೆದುಕೊಂಡಂತ ನಾಲ್ಕು ಹೆಣ್ಮಕ್ಕಳು, ಎರಡು ಗಂಡು ಮಕ್ಕಳಿದ್ದರು. ಒಬ್ಬ ಮಗನನ್ನು ಕಾದರಾಕ್ ಅವರು ಕಲ್ಕೊಂಡಿದ್ದಾರೆ. ಇದಕ್ಕೆಲ್ಲ ಯಾರು ಪರಿಹಾರ ಕೊಡುವವರು? ಯಾರಿಗಿಲ್ಲಿ ಅಧಿಕಾರ ಇದೆ? ಅಲ್ಲಾಹ್ ದೇವರು ಇಲ್ಲಿ ಜೀವ ಕೊಟ್ಟಂತ ಜೀವವನ್ನು ಬಲಿ ತೆಗೆಯೋಕೆ ಯಾರಿಗಿಲ್ಲಿ ಅಧಿಕಾರ ಇದೆ? ಯಾರನ್ನು ಯಾರಿಗೂ ಕೊಲ್ಲಲು ಇಲ್ಲಿ ಯಾರಿಗೂ ಅವಕಾಶ, ಯಾರಿಗೂ ಇಲ್ಲಿ ಅಧಿಕಾರ ದೇವರು ಕೊಟ್ಟಿಲ್ಲ. ಈಗಾಗಲೇ ಈ ಕುಟುಂಬ, ಈ ಎರಡು ಮಕ್ಕಳು ಅವರು ಓದಿ ಬೆಳೀಬೇಕು, ಅವರು ಸಿ ಸುಶಿಕ್ಷಿತರಾಗಬೇಕು, ಅವರಿಗೆ ಬೇಕಾದಂಥ ಪರಿಹಾರ ಬೇಕು. ಈಗಾಗಲೇ ಇಪ್ಪತ್ತೈದು ಲಕ್ಷ ರೂಪಾಯಿಗೆ ನಾವು ಬೇಡಿಕೆ ಇಟ್ಟಿದ್ದೀವಿ ಉಲಮಾ ನಮ್ಮ ಕೋಆರ್ಡಿನೇಷನ್ ಅವರು. ಅದೇ ರೀತಿ ಎಲ್ಲ ವಿವಿಧ ಸಂಘಟನೆಗಳು ಈಗಾಗಲೇ ಮುಖ್ಯಮಂತ್ರಿಯವರು ಅದಕ್ಕೆ ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಇಲ್ಲಿ ಆ್ಯಂಟಿ ಕಮ್ಯುನಲ್ ಫೋರ್ಸ್ ಬರಲೇಬೇಕು, ಅದು ಇಂಪ್ಲಿಮೆಂಟ್ ಆಗಬೇಕು ಆದಷ್ಟು ಬೇಗ. ಇವತ್ತು ನಾಳೆ ಇಂಪ್ಲಿಮೆಂಟ್ ಆಗಬೇಕು. ದ್ವೇಷ ಭಾಷಣ ಯಾರೆಲ್ಲ ಮಾಡ್ತಾರೆ ಅವರಿಗೆ ಸೂಕ್ತವಾದಂಥ ಶಿಕ್ಷೆ ಆಗಬೇಕು. ಅದರೊಟ್ಟಿಗೆ ಕರಾವಳಿಯಲ್ಲಿ ಎಲ್ಲರೂ ಹೇಳುವಂಥ ಒಂದು ಮಾತು, ಅದು ಹಿಂದೂ ಮುಸಲ್ಮಾನರೆಂದಲ್ಲ, ಎಲ್ಲ ಜಾತ್ಯತೀತ ಇಲ್ಲಿ ಕೋಮು ಸೌಹಾರ್ದತೆ ಪ್ರ ನಿರೀಕ್ಷೆ ಮಾಡುವಂಥ ಪ್ರತಿಯೊಬ್ಬರು ಹೇಳುವುದು ಇಲ್ಲಿನ ಪೊಲೀಸ್ ವ್ಯವಸ್ಥೆಯ ಬಗ್ಗೆ, ತಳಮಟ್ಟದ ಪೊಲೀಸ್ ವ್ಯವಸ್ಥೆಯ ಬಗ್ಗೆ. ಇದು ಸುದೀರ್ಘವಾಗಿ ನಾವು ಮುಖ್ಯಮಂತ್ರಿಯೊಂದಿಗೆ ಸಮಾಲೋಚನೆ ಮಾಡಿದ್ದೀವಿ. ಈಗಾಗಲೇ ಪೊಲೀಸ್ ಅಧಿಕಾರಿಗಳಿಗೆ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ, ಕಮಿಷನರ್ ಅಥವಾ ಎಸ್ ಪಿಯನ್ನು ವರ್ಗಾವಣೆ ಮಾಡಿ ಏನೂ ಪ್ರಯೋಜನ ಇಲ್ಲ. ಅವರು ಎರಡು ವರ್ಷ ಬರ್ತಾರೆ, ಒಂದು ವರ್ಷ ಬರ್ತಾರೆ, ಅವರು ಹೋಗ್ತಾರೆ. ಇಲ್ಲಿ ತಳಮಟ್ಟದಲ್ಲಿ ಬೇರೂರಿದಂಥ ಒಂದು ಪೊಲೀಸ್ ಮಾಫಿಯಾ ಇದೆ, ಒಂದು ಮಾಫಿಯಾ ಇದೆ ಈ ದಕ್ಷಿಣ Kannada ಜಿಲ್ಲೆಯಲ್ಲಿ. ಅವರೇ ಇರ್ತಾರೆ. ಐದು ವರ್ಷಕ್ಕಿಂತ ಜಾಸ್ತಿ ಯಾರೆಲ್ಲ ಯಾವ ಸ್ಟೇಷನಲ್ಲಿದ್ದಾರೆ ಅದನ್ನು ಗೃಹ ಮಂತ್ರಿಗಳು ಕಂಡು ಹಿಡಿದು ಇಮಿಡಿಯೇಟ್ ಆಗಿ ಅವರನ್ನು ಜಿಲ್ಲೆ, ಅದೇ ರೀತಿ ನೀವು ಉಡುಪಿ ಜಿಲ್ಲೆಗೋ ಈ ಕೊಡಗು ಜಿಲ್ಲೆಗೂ ಅವರನ್ನು ಟ್ರಾನ್ಸ್ಫರ್ ಮಾಡಿ ಅದು ಏನು ಪ್ರಯೋಜನ ಆಗಲ್ಲ. ವರ್ಗಾವಣೆ ವರ್ಗಾವಣೆ ಮಾಡಿ ಅವರನ್ನು ಉತ್ತರ ಕರ್ನಾಟಕ, ಮಿಡ್ಲ್ ಕರ್ನಾಟಕ, ಬ್ಯಾಂಗ್ಳೂರು ಕರ್ನಾಟಕಕ್ಕೆ ಅವರನ್ನು ವರ್ಗಾವಣೆ ಮಾಡಬೇಕು. ಹೆಡ್ ಕಾನ್ಸ್ಟೇಬಲಿಂದ ಹಿಡಿದು ರೈಟರಿಂದ ಹಿಡಿದು ಒಬ್ಬ ಕಮಿಷನರ ರೈಟರು ಫೋನ್ ಮಾಡಿ ಒಬ್ಬ ಎ ಎಸ್ ಪಿಗೆ ಇಲ್ಲಿ ಬೆದರಿಸುವಂಥ ಕೆಲಸ ಮಾಡ್ತಾರಂತೆ. ಅಷ್ಟು ಪ್ರಭಾವಿಗಳಿಲ್ಲಿ ಹೆಡ್ ಕಾನ್ಸ್ಟೇಬಲ್ಸ್ಗಳು. ಯಾಕಂದರೆ ಅವರಿಗೆ ರಾಜಕೀಯ ಬ್ಯಾಕ್ಗ್ರೌಂಡ್ ಇದೆ ಅವರಿಗೆ. ಅದನ್ನು ನಾವು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕು. ಅವ ಸಮೂಲವಾದಂತಹ ಬದಲಾವಣೆ ಪೊಲೀಸ್ ಇಲಾಖೆಯಲ್ಲಿ ತರದಿದ್ದರೆ ಈ ದಕ್ಷಿಣ ಕನ್ನಡ ಜಿಲ್ಲೆ, ಈ ನಮ್ಮ ಕರಾವಳಿ ಪ್ರದೇಶ ಯಾವತ್ತೂ ಕೋಮು ಕೋಮುದಳ್ಳೂರಿಯಿಂದ, ಕೋಮು ವಿಷಬೀಜದಿಂದ ಪಾರಾಗಲು ಸಾಧ್ಯವೇ ಇಲ್ಲ. ಅವರನ್ನು ವರ್ಗಾವಣೆ ಮಾಡಲೇಬೇಕು. ಇದು ಎಲ್ಲರ ಕಳಕಳಿಯಾಗಿದೆ. ಇದನ್ನು ನಾವು ಮಾತನಾಡಿದ್ದೀವಿ. ಸನ್ಮಾನ್ಯ ಜಮೀರ್ ಅಹಮದ್ ಅವರು ಎಲ್ಲ ಭರವಸೆಯನ್ನು ಕೊಟ್ಟಿದ್ದಾರೆ. ಅವರು ಬರ್ತಾರೆ ಅಂತಲೂ ಹೇಳಿದ್ದಾರೆ. ಇನ್ಶಾ ಅಲ್ಲಾ ಅವರು ಬರ್ತಾರೆ. ನಾವೆಲ್ಲ ಈಗ ಅವರ ಪ್ರತಿನಿಧಿಗಳಾಗಿ ನಮ್ಮ ಸಂಘಟನೆ ಎಲ್ಲ ನಾಯಕರಿದ್ದಾರೆ. ನಮ್ಮೆಲ್ಲ ನೋವನ್ನು ನಾವೀಗಾಗಲೇ ಹೇಳಿದ್ದೇವೆ. ದ ಕರಾವಳಿ ಪ್ರದೇಶದ ಮುಸಲ್ಮಾನರ ಒಂದೇ ಒಂದು ಬೇಡಿಕೆ, ನಮಗೆ ಭರವಸೆಯಿಂದ ಯಾವುದೇ ನಿರೀಕ್ಷೆ ಇಲ್ಲ, ಪರಿಹಾರ ಸಿಗಬೇಕು, ಪ್ರಾಕ್ಟಿಕಲಿ ಅದು ಕಾರ್ಯಗತ ಆಗಬೇಕು, ಇವತ್ತು ನಾಳೆಯಾಗಿ ಕಾರ್ಯಗತ ಆಗಬೇಕು. ಮುಖ್ಯಮಂತ್ರಿಗಳು ಈ ವಿಚಾರದಲ್ಲಿ ತುಂಬ ಸ್ಟ್ರೈಟಾಗಿ ಪೊಲೀಸ್ ಅಧಿಕಾರಿಗಳೊಂದಿಗೆ ನಮ್ಮ ಮುಂದೆನೆ ಮಾತಾಡಿದ್ದನ್ನು ನಾವು ಕೇಳಿಸ್ಕೊಂಡಿದ್ದೀವಿ. ಆದ್ದರಿಂದ ನಿರೀಕ್ಷೆ ಇದೆ ನಮಗೆ, ಇಲ್ಲಿನ ಕೆಲ ಅಧಿಕಾರಿಗಳನ್ನು ಆದಷ್ಟು ಬೇಗ ವರ್ಗಾವಣೆ ಮಾಡುವಂಥ ಏನು ಕ್ಷಿಪ್ರಗತಿಯಲ್ಲಿ ವರ್ಗಾವಣೆ ಆ ಒಂದು ಕೈಂಕರ್ಯ ಸ್ಟಾರ್ಟ್ ಆಗಬೇಕು. ಈ ಕುಟುಂಬಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳು, ಕುಟುಂಬದ ಈಗ ಒಬ್ಬ ಅಣ್ಣ ಇದ್ದಾರೆ, ಅವರಿಗೆ ಸರ್ಕಾರಿ ಉದ್ಯೋಗ ಕೊಡಿ. ಮುಸಲ್ಮಾನರು ಇಲ್ಲಿ ಎಲ್ಲ ನಿಮ್ಮ ಮತದಾನ ಎಲ್ಲವೂ ಮಾಡಿ ಆಗಿದೆ, ಅವರೇನು ಮಾಡಬೇಕು? ಆ ಕುಟುಂಬಕ್ಕೆ ಅವರ ಮಗನಿಗೆ ಒಂದು ಸರ್ಕಾರಿ ಉದ್ಯೋಗ ಕೊಡಿ, ಅವರ ಮಕ್ಕಳಿಗೆ ಸರ್ಕಾರಿ ಉದ್ಯೋಗ ಕೊಡಿ. ಅವು ಎಷ್ಟು ಇಲ್ಲಿ ಏನೆಲ್ಲ ನಡೆದಾಗ ಎಲ್ಲರಿಗೂ ಸರ್ಕಾರಿ ಉದ್ಯೋಗ ಕೊಡಲಾಗುತ್ತೆ. ಒಂದು ಸರ್ಕಾರಿ ಉದ್ಯೋಗ ಕೊಡಿ ಆ ಮನೆಯಲ್ಲಿ, ಆ ಮನೆಯ ಮಗನಿಗೊಂದು ಸರ್ಕಾರಿ ಉದ್ಯೋಗ ಕೊಡಿ. ಅವರಿಗೆ ಬೇಕಾದಂಥ, ಅವರಿಗೆ ಬೇಕಾಗಿ ಅವರ ಜೀವನ ಓಪ ಜೀವನ ವ್ಯವಸ್ಥೆ ಮಾಡಬೇಕಾದಂತಹ ಅವರ ಬೆನ್ನೆಲುಬು ಅವರಿಂದ ಇವತ್ತು ಮರಣ ಹೊಂದಿ ಹೋಗಿದೆ. ಅವರಿಗೆ ಬೇಕಾದ ವ್ಯವಸ್ಥೆ ಸರ್ಕಾರ ಮಾಡಬೇಕು ಇನ್ಶಾಲ್ಲ. ಅದಕ್ಕಾಗಿ ನಾವು ಕೆಲಸ ಮಾಡ್ತೀವಿ. ಆ ಕೆಲಸ ಮಾಡುವುದರಲ್ಲಿ ಎಲ್ಲರೂ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ನಾಯಕರು ಒಗ್ಗಟ್ಟಾಗಿ ಈ ವಿಚಾರದಲ್ಲಿ ಎಲ್ಲರೂ ಒಗ್ಗಟ್ಟಾಗಿರಬೇಕು ಅಂತ ನನ್ನ ಕಳಕಳಿ. ಅದರೊಟ್ಟಿಗೆ ಎಲ್ಲ ಮುಸ್ಲಿಂ ಸಮುದಾಯದೊಂದಿಗೆ ನನ್ನ ಕಳಕಳಿ, ಶಾಂತಿಯುತವಾಗಿ ನಾವು ಜೀವನ ಮಾಡೋಣ, ಶಾಂತಿಯುತವಾಗಿ ಸೌಹಾರ್ದಯುತವಾಗಿ. ನಾವು ನೋಡಿ, ಇಷ್ಟು ದೊಡ್ಡ ಮಯ್ಯತ ಜನಾಜ ಹೋಗುವಾಗ ಸಾವಿರಾರು ಜನರಿದ್ದರು, ಯಾವುದೇ ಅಹಿತಕರ ಘಟನೆಗಳು ನಡೆಸಿಲ್ಲ. ನಾನು ಅವರನ್ನು ಶ್ಲಾಘಿಸ್ತಾ ಇದ್ದೇನೆ, ಅವರನ್ನು ಪ್ರಶಂಸಿಸ್ತಾ ಇದ್ದೇನೆ. ಯಾವತ್ತೂ ಮುಸಲ್ಮಾನರು ಇಂತಹ ಕೃತ್ಯಗಳಿಗೆ ಹೋಗಲ್ಲ, ಅಮಾಯಕ ವ್ಯಕ್ತಿಗಳನ್ನು ಕೊಲ್ಲೋಕೆ ಹೋಗಲ್ಲ, ಅವರಿಗೆ ಅನ್ಯಾಯ ಮಾಡಲಿಕ್ಕೂ ಹೋಗಲ್ಲ. ಆದರೆ ನಮ್ಮನ್ನು ಬದುಕೋಕೆ ಸರ್ಕಾರ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದಕ್ಕೆ ಬೇಕಾದ ಕೆಲಸ ನಾನು ಮೂರು ದಿವಸ ಎರಡು ದಿವಸಗಳಿಂದ ಮಾಡಿದ್ದೇನೆ. ಇನ್ಶಾ ಅಲ್ಲಾ ಇನ್ನೂ ಅದಕ್ಕೆ ಬೇಕಾದಂಥ ಕೆಲಸ ಮಾಡ್ತೀನಿ ಅಂತ ಹೇಳಿ ಈ ಮೂಲಕ ಹೇಳಿ ಇಚ್ಛಿಸ್ತಾ ಇದ್ದೇನೆ.